ಹಾಯ್ ಫ್ರೆಂಡ್ಸ್, ಇವತ್ತು ಫಿಶ್ ಕಬಾಬ್ ಮಾಡ್ತಾಯಿದ್ದೀವಿ. ಸ್ಪೆಷಲ್ ಏನಂದರೆ ಫಿಶ್ ಕೊಂಡ್ಕೊಂಬಂದಿರೋದಲ್ಲ, ನಾವೇ ಕೆರೆಯಲ್ಲಿ ಹಿಡ್ಕೊಂಬಂದಿರೋದು. ಒಂದು ಬಾಣಲೆಗೆ ಎರಡು ಮೊಟ್ಟೆ ಹಾಕ್ಕೊತಾ ಇದ್ದೀವಿ. ಅದಕ್ಕೆ ಎರಡು ಪ್ಯಾಕೆಟು ಫಿಶ್ ಕಬಾಬ್ ಪೌಡ್ರ್ ಹಾಕ್ಕೊತಾ ಇದ್ದೀವಿ. ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ಕೊತಾ ಇದ್ದೀವಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಒಂದು ಮೂರು ನಿಮಿಷ ಆದರೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ಇದಕ್ಕೆ ಸ್ವಲ್ಪ ಲಿಂಬೆ ರಸ ಸೇರಿಸ್ಕೊತಾ ಇದ್ದೀವಿ. ಅದ್ರ ಜೊತೆ ಒಂದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕಲಸಿರೋ ಅಂಥ ಕಬಾಬ್ ಪೇಸ್ಟಿಗೆ ಕಟ್ ಮಾಡಿರೋ ಮೀನಿನ ಪೀಸ್ಗಳನ್ನೆಲ್ಲ ಸೇರಿಸ್ಕೋಬೇಕು. ಮೀನುಗಳನ್ನ ಚೆನ್ನಾಗಿ ಪೇಸ್ಟ್ ಜೊತೆ ಮಿಕ್ಸ್ ಆಗೋ ಹಂಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಒಂದು ಅರ್ಧ ಗಂಟೆ ಮುಚ್ಚಿ ಎತ್ತಿಡಬೇಕು. ಈಗ ಮಾಡೋದ್ರಿಂದ ಚೆನ್ನಾಗಿ ಅದ್ರದ್ದೆಲ್ಲ ಹಿಡ್ಕೊಳ್ಳುತ್ತೆ ಮೀನಿಗೆ. ಒಂದು ಬಾಣಲೆಯಲ್ಲಿ ಎಣ್ಣೆ ಬಿಸಿ ಮಾಡಿಕೊಂಡು ಒಂದೊಂದೇ ಪೀಸಸ್ನ ಈ ಥರ ಎಣ್ಣೆಗೆ ಹಾಕ್ಕೋಬೇಕು. ಎರಡೂ ಸೈಡು ನೀಟಾಗಿ ಬೇಯಿಸ್ಕೋಬೇಕು. ಈಗ ಕರೆಕ್ಟಾಗಿ ಬೆಂದಿದೆ. ಇದನ್ನು ಒಂದು ಪ್ಲೇಟ್ಗೆ ಎತ್ತಿಟ್ಕೊತೀವಿ. ಎರಡನೇ ಬ್ಯಾಚಲ್ಲಿ ಉಳಿದಿರೋಂಥ ಮೀನುಗಳ್ನು ಒಂದೊಂದಾಗಿ ಎಣ್ಣೆಲಿ ಹಾಕ್ಕೊತಾ ಇದ್ದೀವಿ. ಇವುಗಳ್ನೂ ಸಹ ಎರಡು ಸೈಡು ನೀಟಾಗಿ ಬೇಯಿಸ್ಕೋಬೇಕು. ನೋಡಿ, ಎರಡು ಸೈಡು ಬೆಂದು ಎಷ್ಟು ನೀಟಾಗಿ ಕಬಾಬ್ ರೆಡಿಯಾಗಿದ್ದಾವೆ. ಇವನ್ನು ಸಹ ಒಂದು ಪ್ಲೇಟಿಗೆ ಎತ್ತಿಟ್ಕೊತಾ ಇದ್ದೀವಿ. ಫ್ರೆಂಡ್ಸ್, ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.